ನಮಸ್ಕಾರ, ನಾನು rajesh ಶರಣ್ಯ ಫಾರ್ಮ್ಸಿಂದ ಮಾತಾಡ್ತಾ ಇರೋದು. vijayavani expoದಲ್ಲಿ ನಾವು ಆಲ್ರೆಡಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. Vijayavani expo ನ.30 ಮತ್ತು ಡಿಸೆಂಬರ್ 1ನೇ ತಾರೀಕು ನಡೀತಾ ಇರೋದು ವಿಜಯನಗರದಲ್ಲಿ ಹೊಸಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ. ಪ್ರತಿಯೊಬ್ಬರು ಗ್ರಾಹಕರು ಬಂದು ಅದನ್ನು ನೋಡಿ ನಿಮಗೆ ಬೇಕಾದನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ನಮ್ಮದು ಫಾರ್ಮ್ ಲ್ಯಾಂಡ್ಸ್ ಮಾಡ್ತಾ ಇದ್ದೀವಿ. ನಮ್ದು ಆಲ್ರೆಡಿ 3 ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ. ಒಂದು ಶರಣ್ಯ ವೀಕೆಂಡ್ ವಿಲೇಜು ನಿಯರ್ ಶ್ರವಣಬೆಳಗೊಳ, ಇನ್ನೊಂದು ಶರಣ್ಯ ಹಿಲ್ವಿ ಫಾರ್ಮ್ಸ್ ಮಳವಳ್ಳಿ ಮೈಸೂರು ರೋಡಲ್ಲಿ, ಇನ್ನೊಂದು ಶರಣ್ಯ ಸ್ಯಾಂಡಲ್ ವ್ಯಾಲಿ ಸಕ್ಸಸ್ಫುಲ್ ಆಗಿ ಆಲ್ರೆಡಿ ಸೇಲ್ ಆಗಿದೆ, ಅದು ಕೂಡ ಮಾಡಿದ್ವಿ. ಮೂರನೇ ಪ್ರಾಜೆಕ್ಟು ಈಗ ಗ್ರಾಹಕರ ಒತ್ತಾಯದ ಮೇರೆಗೆ ನಮ್ಮ ಮತ್ತೆ ನಾಲ್ಕನೇ ಪ್ರಾಜೆಕ್ಟ್ನ ಇದೇ expoದಲ್ಲಿ ಲಾಂಚ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಶರಣ್ಯ ಹಿಲ್ವಿ ಫಾರ್ಮ್ಸ್ 2 ಅಂದ್ಬಿಟ್ಟು ಸ್ಯಾಂಡಲ್ ವಿತ್ ಫಾರ್ಮ್ ಹೌಸ್ ಅಂತ ಮಾಡ್ತಾ ಇದೀವಿ. ಮತ್ತೆ ಇನ್ವೆಸ್ಟರ್ಗಳಿಗೆ ಇನ್ವೈಟ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಾವು ಅದರಲ್ಲಿ ಕೊಡ್ತಾ ಇರೋ ಪ್ರಿಫರೆನ್ಸ್ ಮೇನ್ ಅಂದ್ರೆ ಇನ್ವೆಸ್ಟರ್ಗಳಿಗೆ ಪ್ರಿಫರೆನ್ಸ್ ಕೊಡಬೇಕು ಅಂತ ಮಾಡಿದೀವಿ. ಪ್ರತಿಯೊಬ್ಬರು ಗ್ರಾಹಕರು ಬಂದು ಯೂಸ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಯಾರು ಬಂದ್ಬಿಟ್ಟು expoದಲ್ಲಿ ಬುಕ್ ಮಾಡ್ತೀರೋ ಅವ್ರಿಗೆ 4 ನೈಟ್ 5 ಡೇಸ್ ವಿದೇಶ ಪ್ರವಾಸ ಅಂದ್ರೆ ದುಬೈ ಅಥವಾ ಬಾಲಿ ಪ್ರವಾಸನ ಕೊಡ್ತಾ ಇದೀವಿ ಪ್ರತಿಯೊಬ್ಬರಿಗೂ. ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಚೀಟಿ ಹಾರಿಸ್ಬಿಟ್ಟು ಒಬ್ಬರಿಗೆ ಅಂತ ಕೊಡ್ತಾರೆ. ನಮ್ಮಲ್ಲಿ ಯಾರು ಸ್ಪಾಟ್ ಬುಕಿಂಗ್ ಮಾಡ್ತಾರೆ expoದಲ್ಲಿ ಪ್ರತಿಯೊಬ್ಬರಿಗೂ ವಿದೇಶ ಪ್ರವಾಸ ಕೊಡ್ತಾ ಇದೀವಿ. ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ ಅಂತ ಎಲ್ಲ ಗ್ರಾಹಕರಿಗೂ ಹೇಳ್ತೀನಿ. Thank you.